ಹಲೋ ಎವ್ರಿವಾನ್, ಇದು ನಿಮ್ಮ ನೇತ್ರ. Thank you so much ನನಗೆ ಸಪೋರ್ಟ್ ಮಾಡ್ತಿರೋರು ಎಲ್ಲರಿಗೂ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಈ ವಿಡಿಯೋಲಿ ಡಿಸ್ಕಸ್ ಮಾಡೋಕೆ ಹೊರಟಿರೋ ವಿಚಾರ ಬಂದುಬಿಟ್ಟು ಫಸ್ಟ್ ಪ್ರೋಮೋ BiggBoss ಅವರು ಮಾರ್ನಿಂಗ್ ಬಿಟ್ಟಿದ್ದಾರಲ್ಲ ಅದ್ರ ಬಗ್ಗೆ. ಅದರಲ್ಲಿ ಕಾರ್ತಿಕ್ ಅವರು ಎಲ್ಲ ಫ್ರೆಂಡ್ಶಿಪ್ಪು ಕಳ್ಕೊಂಡು ಒಂಟಿಯಾಗಿದ್ದಾರಲ್ವ ಅನ್ನೋದ್ರ ಬಗ್ಗೆ ಸುದೀಪ್ ಸರ್ ವಿನಯ್ಗೆ ಮತ್ತು ಸಂಗೀತಾಗೆ ಕ್ವಶನ್ ಮಾಡೋದು ನಡೆಯುತ್ತೆ. ಅದರಲ್ಲಿ ವಿನಯ್ ಅವ್ರು ಹೇಳ್ತಾರೆ, ಸರ್ ಯಾರಾದರೂ ಒಬ್ಬರು ಫ್ರೆಂಡ್ಶಿಪ್ಪಿಂದ ಎಕ್ಸ್ಪೆಕ್ಟೇಷನ್ ಅನ್ನೋದು ಇಟ್ಕೊಂಡ್ರೆ ಆ ಫ್ರೆಂಡ್ಶಿಪ್ ಜಾಸ್ತಿ ದಿನ ಉಳಿಯಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ ವಿನಯ್ ಅವರು. ಇದರಲ್ಲಿ ನಾನು ಕ್ಲಾರಿಫಿಕೇಷನ್ ಕೊಡೋಕೆ ಇಷ್ಟಪಡೋದೇನೆಂದರೆ, ಯಾವಾಗಲೂ ಕಾರ್ತಿಕ್ ಅವರು ಯಾರಿಂದನೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಅಂತ ಅನಿಸುತ್ತೆ. ನೀವು ಫಸ್ಟಿಂದ ಕನ್ಸಿಡರ್ ಮಾಡಿಕೊಂಡ್ರೆ ವಿನಯ್ ಅವರು ಕಾರ್ತಿಕ್ಕು ನಾನು ಒಂಟಿಯಾಗಿ ಫ್ರೆಂಡ್ಶಿಪ್ನ ರೆಪ್ರೆಸೆಂಟ್ ಮಾಡಬೇಕು ಅಂತ, ಕಾರ್ತಿಕ್ ನಾನು ಜೊತೆಗಿರಬೇಕು ಅಂತ ಅಂದ್ಕೊಂಡಿತ್ತು. ಆದರೆ ಅನ್ಫಾರ್ಚುನೇಟ್ಲಿ ಸಂಗೀತ ಅವ್ರ ಜೊತೆ ಫ್ರೆಂಡ್ಶಿಪ್ ಆದ ತಕ್ಷಣ ವಿನಯ್ ಅವರಿಗೆ ಕೋಪ ಬರುತ್ತೆ. ಸೊ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ದು ವಿನಯ್ ಅವರು ಕಾರ್ತಿಕ್ ನನ್ನ ಜೊತೆ ಇರಬೇಕು, ಕಾರ್ತಿಕ್ ನನ್ನ ನೇಮ್ ತೊಗೊಳ್ಬೇಕು ಅಂತ ಅಂದ್ಕೊಂಡಿತ್ತು. ಸೊ ಫಸ್ಟ್ ಪಾಯಿಂಟ್ ವಿನಯ್ ಅವ್ರಿಗೆ ಜಾಸ್ತಿ ಅನ್ವಯಿಸುತ್ತೆ ಅಂತ ಹೇಳ್ಬೋದು. ಇನ್ನು ಸೆಕೆಂಡ್ ಪಾಯಿಂಟ್ ಸಂಗೀತ ಅವ್ರು ಹೇಳ್ತಾರೆ, ಸರ್ ಅವ್ರು ಯಾವಾಗಲೂ ಹರ್ಟ್ ಮಾಡ್ಕೊಂಡೇ ಹೋಗ್ತಾ ಇರ್ತಾರೆ, ನಂಬಿಕೆಗೆ ದ್ರೋಹ ಮಾಡ್ತಾರೆ ಅಂತ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ ಸಂಗೀತ ಅವರು. ಯಾವಾಗಲೂ ಹರ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅಂತ ಹೇಳಿದ್ದು, ಅವರು ಹರ್ಟ್ ಆಗ್ತಾರೆ ಯಾವುದಾದ್ರೂ ಒಂದು ಸಿಚುವೇಶನ್ ಹೇಳಿದ್ರೆ, ಯಾಕಂದರೆ ಒಬ್ಬ ಫ್ರೆಂಡು ಅವ್ರು ಅಂದ್ಕೊಂಡಿದ್ದಂಗೆ ಮಾಡಲಿಲ್ಲ ಅಂದರೆ ಹರ್ಟ್ ಆಗುತ್ತೆ. ಸೊ ಅಲ್ಲಿ ಹರ್ಟ್ ಆಗೋಕ್ಕೆ ಕಾರಣ ಬಂದುಬಿಟ್ಟು ಸಂಗೀತ ಶೃಂಗೇರಿ ಅವರು ಕಾರ್ತಿಕ್ ಮೇಲೆ ಇಟ್ಕೊಂಡಿರೋ ಎಕ್ಸ್ಪೆಕ್ಟೇಷನ್ಸ್. ಸೊ ಅಲ್ಲಿ ಕಾರ್ತಿಕ್ ಮಹೇಶ್ ಅವ್ರದ್ದು ಏನೂ ತಪ್ಪಿಲ್ಲ, ಅಲ್ಲಿ ಸಂಗೀತ ಅವರು ಇಟ್ಕೊಂಡಿರೋ ಎಕ್ಸ್ಪೆಕ್ಟೇಷನ್ ಕಾರ್ತಿಕ್ ಅವರಿಂದ ಅವರಿಗೆ ಹರ್ಟ್ ಆಗುತ್ತೆ. ಅದನ್ನೇ ಕಾರ್ತಿಕ್ ಮಹೇಶ್ ಅವ್ರು ಹೇಳ್ತಾರೆ, ಸರ್ ನಾನು ಏನಾದರೂ ತಪ್ಪು ಮಾಡಿದ್ದೀನಿ ಅಂತ ಅನ್ಸಿದ್ರೆ, ಇಲ್ಲ ಅವರಿಗೆ ಹರ್ಟ್ ಆಗಿ ನನ್ನ ಸರಿ ಇದ್ರೂ ಕೂಡ ನಾನೇ ಹೋಗಿ ಸಾರಿ ಕೇಳೋ ಪ್ರಯತ್ನ ಪಡ್ತೀನಿ, ಸಾರಿ ಕೇಳಿ ಸೋತು ಸೋತು ಸಾಯಕ್ಕೆ ರೆಡಿ ಇಲ್ಲ ಅಂತ ಒಂದು ಒಳ್ಳೆ ಎಮೋಷ್ನಲಾಗಿ ಹೇಳಿದ್ರು. ಅವ್ರು ಎಷ್ಟು ವೀಕ್ ಆಗಿದ್ದಾರೆ ಈ ವಾರ ಪೂರ್ತಿ ಅಂತ ನೋಡೇ ಇರ್ತೀರ, ಹಾಗೆ ಎಕ್ಸ್ಪ್ರೆಸ್ ಮಾಡಿಕೊಂಡ್ರು. ಹೌದು, ಕಾರ್ತಿಕ್ ಸಂಗೀತ ಜೊತೆ ಇರೋಕ್ಕೆ ಸಂಗೀತ ಫ್ರೆಂಡ್ಶಿಪ್ ಬಿಡಬಾರ್ದು ಅಂತ ತುಂಬ ಎಫರ್ಟ್ ಹಾಕಿದ್ರು, ಅದು ಎದ್ದು ಕಾಣಿಸ್ತು. ಬಟ್ ಸಂಗೀತ ಅವರು ಒಂದು ಸ್ಟೇಜ್ಗೆ ಎಲ್ಲ ಬಂದುಬಿಟ್ಟು ಮನೇಲಿ ನೀನು ಚೆನ್ನಾಗಿದ್ಯಾ, ಆಚೆ ಆಡ್ತಿದ್ಯಾ ಅಂದಮೇಲೆ ಕಾರ್ತಿಕ್ ಹಿಂದೆನೂ ನೋಡಲಿಲ್ಲ. ಅದು ಅವ್ರ ಗೇಮ್ ಪ್ಲ್ಯಾನ್, ನಾವು ಅದನ್ನು ರೆಸ್ಪೆಕ್ಟ್ ಮಾಡಬೇಕು what ever. But Karthik ಮೇಲೆ ಸ್ಟೇಟ್ಮೆಂಟ್ ಪಾಸ್ ಮಾಡಿರೋದ್ರ ಬಗ್ಗೆ ಮಾತ್ರ ನಾನು ಇಲ್ಲಿ ಡಿಸ್ಕಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಅಷ್ಟಲ್ದೇ ಒಬ್ಬರು ನಂಬಿಕೆ ದ್ರೋಹ ಮಾಡ್ತಾರೆ ಅಂತ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದರು. ಅದನ್ನು ಸಂಗೀತ ಅವ್ರು ಹೇಳಿದ್ರೆ ನನಗೆ ನಗು ಬರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಎಕ್ಸ್ಪೆಕ್ಟೇಷನಿಂದ ಅವ್ರನ್ನ ಸೇವ್ ಮಾಡಲಿಲ್ಲ ಅಂತ ಅಲ್ಲಿಗೆ ಅವ್ರಿಗೆ ನಂಬಿಕೆ ದ್ರೋಹ ಹೋಗುತ್ತೆ, ನಂಬಿಕೆ ಹೋಗುತ್ತೆ ಕಾರ್ತಿಕ್ ಮೇಲೆ. But as a part of a game ಅದು. ಅಷ್ಟಲ್ದಲ್ಲೇ ಸಂಗೀತ ಅವ್ರನ್ನ ಚೂಸ್ ಮಾಡಲಿಲ್ಲ ಅಂದಿದ್ರು ಆ ಗೇಮಲ್ಲಿ ಏನು ಎಫೆಕ್ಟ್ ಆಗಿರ್ತಿರ್ಲಿಲ್ಲ. ಹಂಗೆ ಸಂಗೀತ ಅವರು ಕೂಡ ಕಾರ್ತಿಕ್ ಆಗಲಿ ತನಿಷನಾಗಲಿ ಸೇವ್ ಮಾಡಿರಲ್ಲ, ಅಲ್ಲಿಂದಲೇ ಇವ್ರ ಫ್ರೆಂಡ್ಶಿಪ್ ಕಟ್ಟಾಯಿತು ಅಂತಲೇ ಹೇಳ್ಬೋದು. ಅಷ್ಟಾದಮೇಲೆ ಕಾರ್ತಿಕ್ ನಮ್ರತ ಜೊತೆ ಸೇರೋದನ್ನ ನೋಡಿಬಿಟ್ಟು ಸಂಗೀತ ಅವರಿಗೆ ಒಂದು ಸ್ವಲ್ಪ ಬೇಜಾರಾಗಿರೋದು ಸಹಜ, ಯಾಕಂದರೆ ಫ್ರೆಂಡ್. ಸೊ ಇದೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಅವ್ರು ಹರ್ಟ್ ಮಾಡಿಕೊಂಡು ಈಗ ಆ ಸ್ಟೇಟ್ಮೆಂಟ್ನ ಕಾರ್ತಿಕ್ ಮಹೇಶ್ ಮೇಲೆ ಪಾಸ್ ಮಾಡಿ ಅವ್ರನ್ನ ಬಿಟ್ಟು ಅವ್ರ ಎಕ್ಸ್ಪೆಕ್ಟೇಷನಿಂದ ಕಾರ್ತಿಕ್ ಜೊತೆ ಸೇರದೆ ಕಾರ್ತಿಕ್ನ ಒಂಟಿಯ ಮಾಡಿರೋದು ಇವರೆಲ್ಲ ಅಂತ ನನಗನ್ಸುತ್ತೆ. ಕಾರ್ತಿಕ್ ಯಾವಾಗಲೂ ಎಲ್ಲರ ಜೊತೆನೂ ಮಾತಾಡೋಕ್ಕೆ ರೆಡಿಯಾಗೇ ಇರ್ತಾರೆ. ಯಾರಾದರೂ ಒಬ್ಬರು ಅವ್ರನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ ಅನ್ಸಿದ್ರೆ ಮಾತ್ರನೇ ಕಾರ್ತಿಕ್ ಆ ಗುಂಪಲ್ಲಿ ಸೇರಲ್ಲ. ನಿಮಗೆ ಗೊತ್ತು ಎಷ್ಟು ಲವಲವಿಕೆಯಾಗಿ BiggBoss ಮನೆಯಲ್ಲಿ ಇರೋರು ಕಾರ್ತಿಕ್ ಮಹೇಶ್ ಅಂತ, ತುಂಬ ಹ್ಯಾಪಿಯಾಗಿರೋರು. ಸೊ ಅಂಥವ್ರ ಮೇಲೆ ಈ ಥರ ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ರೆ ನಿಜವಾಗ್ಲೂ ನನಗೆ ಬೇಜಾರಾಯಿತು. ಅಷ್ಟಲ್ಲದೆ ಈ ಎಂಟೈರ್ ವೀಕ್ ಕಾರ್ತಿಕ್ ಮಹೇಶ್ ಅವರು ತುಂಬ ವೀಕ್ ಆಗಿದ್ರು ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ ಈ ಥರ ಸ್ಟೇಟ್ಮೆಂಟ್ ಅವ್ರು ಕೇಳಿದ್ರೆ ಇನ್ನೂ ವೀಕ್ ಆಗ್ತಾರೇನೋ ಅಂತ ನನಗನ್ಸುತ್ತೆ. ಈ ವಾರ ನೋಡಬೇಕು ಇದನ್ನು ಸುದೀಪ್ ಸರ್ ಹೆಂಗೆ ರೆಕ್ಟಿಫೈ ಮಾಡಿ ಒಂದು ಆನ್ಸರ್ ಕೊಡೋಕ್ಕೆ ಟ್ರೈ ಮಾಡ್ತಾರೆ ಅಂತ. ಇದು ನಾನು ಈ ವಿಡಿಯೋಲಿ ನಿಮಗೆ ಹೇಳೋಕ್ಕೆ ಇಷ್ಟಪಟ್ಟಿದ್ದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಐಕನ್ನ ಕ್ಲಿಕ್ ಮಾಡಿ. ನಾನು ವಿಡಿಯೋ ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ಲಿ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.